ವಿಜಯಪುರ ಜಿಲ್ಲಾ ಅನ್ನದಾತ ಯುವ ರೈತ ಸಂಘಕ್ಕೆ, ಎಲ್ಲ ಸಂಘಟನೆಗಳಿಗೆ, ವಿಜಯಪುರ ಜಿಲ್ಲೆಯ ಎಲ್ಲ ರೈತ ಸಂಘಟನೆಗಳಿಗೆ, ಕಬ್ಬು ಬೆಳೆಗಾರರ ಸಂಘಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ವಿಜಯಪುರ ಜಿಲ್ಲಾ ಅನ್ನದಾತ ಯುವ ರೈತ ಸಂಘಕ್ಕೆ, ವಿಜಯಪುರ ಜಿಲ್ಲಾ ಅನ್ನದಾತ ಯುವ ರೈತ ಸಂಘಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್, ಜೈ ಕಿಸಾನ್.
ನಾವು DC ಇಲ್ದಿರೋ ನಾವು ಬೇಜಾರು ಮಾಡ್ಕೊಳ್ಳಲ್ಲ, ನೀವು ಇಲ್ದಿರೋ ಬೇಜಾರು ಮಾಡ್ಕೊಳ್ಳಲ್ಲ.
ಎರಡು ವಿಷಯ ಮಾತಾಡಿ.
ಕಲ್ವೇ ಆಯ್ತು.
ಬಂದ್ರೆ ಹೇಳೋದು ಇಲ್ರಿ ಇಲ್ಲಿ.
ಆಯ್ತು, ಈಗ ಅದೇನು ಮಾಡ್ತೀರಿ?
ಸರ್, ಇದೇನದ ಇದು ಸಾಹೇಬ್ರು ಬರ್ಲಿ ಸರ್. ಇವತ್ತ ಇದಕ್ಕೆ ಹೋಗಿದಾರ, ಬೆಳೆ ತೊಗರಿ ಬೆಳೆ ಸ್ವಲ್ಪ ಕಾಯಿ
ಅದೇ ವಿಚಾರದಿದೆ. ಏನು ಗೊತ್ತಾ, ತೊಗರಿ ಬೆಳೆ ಹಾಳಾಗ್ಬಿಟ್ಟಿದೆ ಮಳೆಯಲ್ಲಿ. ಅವ್ರಿಗೆ ಅತಿವೃಷ್ಟಿ ಅನಾವೃಷ್ಟಿಲಿ NDRF ಮಾನದಂಡದಲ್ಲಿ ಪರಿಹಾರ ಕೊಡಬೇಕು. ನೀವು ಸಮೀಕ್ಷೆ ಮಾಡಿಸಿಲ್ವಂತೆ, ನಿಮ್ಮ ಅಗ್ರಿಕಲ್ಚರ್ ಅವ್ರು ಕಳಿಸಿ ಸಮೀಕ್ಷೆ ಮಾಡಿಸಿ ಅವ್ರಿಗೆ ಪರಿಹಾರ ಕೊಡಿಸಿ. ಎಷ್ಟೊಂದು ಅನಾಹುತ ಆಗ್ತಾ ಇದೆ ಪಾಪ ರೈತರು. ತೊಗರಿ ಬೆಳೆದ್ಬಿಟ್ಟು ಚೆನ್ನಾಗಿದೆ ಅಂತ ಬೆಳೆಯೇ ಇಲ್ವಂತೆ. ಈಗ ಅದಕ್ಕೆ ಅತಿವೃಷ್ಟಿಲಿ ಅನಾವೃಷ್ಟಿಲಿ NDRF ಮಾನದಂಡದಲ್ಲಿ ಪರಿಹಾರ ಕೊಡ್ಬೋದು, ಕೊಡಿಸಿ ಅವ್ರಿಗೆ.
ತಮ್ಮ ಮನವಿ ಸ್ವೀಕಾರ ಮಾಡ್ತೀವಿ ಸರ್. ಸಾಹೇಬ್ರು ಜಿಲ್ಲಾ ಉಸ್ತುವಾರಿ ತಮಗೆ ತಿಳಿಸ್ತಾರೆ. ಬಂದಿದ್ದು ಇಲ್ಲೆಲ್ಲ ಪಾಯಿಂಟ್ಗಳು ಮುಟ್ಟಿದ್ರು ಅಂತೇಳಿ ಮೊನ್ನೆ ಲೋಕಾಯುಕ್ತ ಬಂದು ತಹಸೀಲ್ದಾರ್ ಸರ್ ಅವ್ರು ಸಾಹೇಬ್ರು ಹೋಗಿದ್ರು.
ಹೌದು,
ಹೀಗಾಗಿ ಈ ಬರೋದು ಸ್ವಲ್ಪ ತೊಂದರೆ ಆಗಿರ್ಬೋದು.
ಈಗ ಮಾಡಿ, ನಾವು ಯಾರಿಗೂ ಬ್ಲೇಮ್ ಮಾಡಲ್ಲ, ಕೆಲಸ ಸರಿ ಮಾಡಿ ಅಂತ ಹೇಳ್ತೀವಿ ಅಷ್ಟೇ. ನಾವು ನಿಮ್ದಲ್ಲ, ಕೆಲಸ ಸರಿ ಮಾಡಿ ಅಂತ ಹೇಳ್ತೀವಿ. ಈಗ ಸಮಸ್ಯೆನೇ ಬರ್ತಿಲ್ವಲ್ಲ ನೀವು ಬಂದಿರ. ಆಯ್ತು, ಹೇಳಪ್ಪ
ಸರ್, ಅದು GPS time ವಿಸ್ತರಣೆ ಮಾಡ್ರಿ ಸರ್. 2 ದಿವಸ ಟೈಮ್ ಕೊಟ್ಟಿದ್ದಾರೆ ಸರ್.
ಈಗ ಲಾಸ್ಟ್ ಆಗ್ಬಿಟ್ಟಿದೆಯಂತೆ, ವಿಸ್ತರಣೆ ಮಾಡಬೇಕು.
2 ದಿವಸ ಟೈಮ್ ಕೊಟ್ಟಿದ್ದಾರೆ ಸರ್.
ರೈತರಿಗೆ ಗೊತ್ತೇ ಇಲ್ವಂತದು.
ಇನ್ನೂ ರೈತರಿಗೆ ಬರ್ತಾ ಇಲ್ಲ ಸರ್ ಅದು GPS ಸಮೀಕ್ಷೆನ ಬರಂಗಿಲ್ಲ ಯಾರು.
ತೊಗರಿ ಬೆಳೆ ಸರ್, GPS ವಿಸ್ತರಣೆ 2 ದಿವಸ ಕೊಟ್ಟಿದ್ದಾರೆ ಸರ್.
GPS ಮಾಡಕ ಬರಂಗಿಲ್ಲ. ಹೌದೌದ್ರಿ, ಅದನ್ನ ವಿಸ್ತರಣೆ ಮಾಡತ್ ಹೇಳಕಿತ್ತವ್ರಿಗೆ.
ಅದು ಒಂದು ವಾರದವರೆಗೆ ಮುಂದುವರ್ಸ ಸರ್.
ಬರಂಗ ಇಲ್ಲ ಅವ್ರು ಯಾರು.
ರೈತರು ಹೆಂಗೆ ಕೊಡ್ತಾರೆ ಸರ್?
ಹೇಳಿ ಹೇಳಿ, ಇಲ್ಲಿ ಬರ್ದಿಲ್ಲ, ಇಲ್ಲಿ ಬರ್ದಿಲ್ಲ,
ಎಲ್ಲೇ ಒಂದ್ ಹೊಲ್ದಾಗ ಮಾಡ್ತಿರ್ತಾರ.
2 ದಿವಸ ಕೊಟ್ಟಿದ್ದಾರೆ ಸರ್.
ಬರ್ದಿದ್ದೀರಾ? ವಿಸ್ತರಣೆ ಮಾಡಿ ಬರ್ದಿದ್ದೀರಾ?
ಆಗೋದಿಲ್ಲ ಸರ್, ಆಗೋದಿಲ್ಲ ಸರ್.
ಸರಸಂಗಿ ವಿಸ್ತರಣೆ ಮಾಡಿ ಬರ್ದಿದ್ದೀರಾ?
ಒಂದು ವಾರ ಮುಂದುವರ್ಸಿ.
ಓ ಹೊಸರದವ್ರು
ನಿಮ್ ಡಿಪಾರ್ಟ್ಮೆಂಟ್ ಮಾಡಿ ಸರ್ ಅದು.
ಅಲ್ಲ, ನೀವು ಜವಾಬ್ದಾರಿ ವಿಸ್ತರಣೆ ಮಾಡಿ.
ಬರ್ರಿ, ಕ್ಯಾಚ್ ಬರ್ರಿ ಬರ್ರಿ. ಓಕೆ.
ಜಿಲ್ಲೆಯಲ್ಲಿ ರೈತರ ಸಮಸ್ಯೆ ತುಂಬ ಇದೆ.
ಕಬ್ಬಿನ ವಿಷಯದಲ್ಲಿ ಇವತ್ತು ನಿರಂತರವಾಗಿ ಬೆಳಗಾವ, ವಿಜಯಪುರ, ಬಾಗಲಕೋಟೆ ನಿರಂತರವಾಗಿ ಕಬ್ಬಿನವರು ಕೂತಿ ಕೊಡಬೇಕು, ಟನ್ನಿಗೆ 5,000 ರೂಪಾಯಿ ಟನ್ನಿಗೆ ಕೊಡಬೇಕು ಅನ್ನುವಂಥದ್ದು ಬೇಡಿಕೆ ರೈತರದ್ದು.
ಇವತ್ತು ಕಬ್ಬು ಬೆಳೆದಂಥ ರೈತ ಕಾರ್ಖಾನೆಗಳು ಆರಂಭ ಆಗಿದ್ರು ಕೂಡ ಬೆಲೆ ನಿಗದಿಯಾಗಿಲ್ಲ ಅಂತ ಆತಂಕ ಪಡ್ತಾ ಇದ್ದಾನೆ. ನ್ಯಾಯಯುತವಾದ ಬೆಲೆ ನಿಗದಿಯಾಗಬೇಕು. FRP ಮೋಸ ಆಗ್ತಾ ಇದೆ, ಇಳುವರಿಲಿ ಮೋಸ ಆಗ್ತಾ ಇದೆ, ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತ ರೈತ ಆಕ್ರಂದನ ಪಡ್ತಾ ಇದ್ದಾರೆ.
ಈಗಾಗಲೇ ನಮ್ಮ ಬಿಜಾಪುರ ಜಿಲ್ಲೆ ಇರ್ತಕ್ಕಂಥ ಬಸವೇಶ್ವರ ಫ್ಯಾಕ್ಟ್ರಿಯವರು 3,000 ರೂಪಾಯಿ ಕಬ್ಬಿನ ರೇಟ್ ಪ್ರತಿ ಟನ್ನಿಗೆ ಘೋಷಣೆ ಮಾಡಿದ್ದಾರೆ.
ಇಂಥ ಸನ್ನಿವೇಶದಲ್ಲಿ ಸೂಕ್ತವಾದಂಥ ಹೆಚ್ಚುವರಿ ಬೆಲೆಯನ್ನು FRP ಮೇಲೆ ನಿಗದಿ ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ.
ಇನ್ನು ಕೆಲವೊಂದು ಫ್ಯಾಕ್ಟ್ರಿಗಳು ಆಲ್ಮೇಲೆ KPR ಇರ್ಬೋದು, ಮೊನಾಲಿ ಸುಗರ್ಸ್ ಇರ್ಬೋದು, ಇಂಡಿಯನ್ ಸುಗರ್ಸ್ ಇರ್ಬೋದು, ಸಂಗಮನಾಥ್ ಸುಗರ್ಸ್ ಯರಗಲ್ ಇರ್ಬೋದು ಮತ್ತು ಬೇನೂರು ಫ್ಯಾಕ್ಟ್ರಿ ಇರ್ಬೋದು.
ಮತ್ತು ಕಳೆದ ವರ್ಷ 150 ರೂಪಾಯಿ ಹೆಚ್ಚುವರಿ ದರ ನಿಗದಿ ಮಾಡಿದ್ರು, ಆ ಹಣ ಕೂಡ ಕೊಟ್ಟಿಲ್ಲ ಅಂತ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇವೆಲ್ಲ ಹಿನ್ನೆಲೆಯಲ್ಲಿ ಜೊತೆಗೆ ಏನು ತೊಗರಿ ಬೆಳೆದಂಥ ರೈತರು ಬೆಳೆಯೆಲ್ಲ ಲಾಸ್ ಆಗ್ತಾ ಇದೆ, ಬೆಳೆ ವಿಮೆ ಬರ್ತಾ ಇಲ್ಲ ಅಂತ ಹಲವಾರು ಸಮಸ್ಯೆಗಳು ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿ ಕಚೇರಿಗೆ ಮುಂದೆ ಪ್ರತಿಭಟನೆ ಮಾಡಿದ್ದೀವಿ.
ಈ ಎಲ್ಲ ಫ್ಯಾಕ್ಟ್ರಿಗಳು ಯಾವುದೇ ಕಬ್ಬಿನ ರೇಟ್ ಘೋಷಣೆ ಮಾಡದೆ ಇವತ್ತಿನ ದಿವಸ ಫ್ಯಾಕ್ಟ್ರಿ ಚಾಲೂ ಮಾಡ್ತಾರೆ. ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ನಾಲ್ಕಾರು ಸಾರಿ
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪತ್ರವನ್ನು ಸ್ವೀಕಾರ ಮಾಡಿದ್ದಾರೆ.
ಮನವಿಯನ್ನು ಮಾಡಿಕೊಂಡ್ರು ಈವರೆಗೆ ಆ ಕೆಲಸ ಆಗಿಲ್ಲ.
ಅವತ್ತು ಇವತ್ತು ಏನು ಈ ಬಗ್ಗೆ ಒತ್ತಾಯ ಪತ್ರವನ್ನು ಸ್ವೀಕಾರ ಮಾಡಿ ಈ ಸಮಸ್ಯೆ ಬಗ್ಗೆ ಜಿಲ್ಲಾಧಿಕಾರಿಗಳ ಜೊತೆ ಮಾತುಕತೆ ಆಡಿಸಿ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅವರು ಫ್ಯಾಕ್ಟ್ರಿ ಮಾಲೀಕರು ಬಂಡತನದಿಂದ ಯಾವುದೇ ಎದಕ್ಕೂ ಕಿಮ್ಮತ್ತು ಕೊಡ್ದಾನೆ ಫ್ಯಾಕ್ಟ್ರಿ ಚಾಲೂ ಮಾಡಿದ್ದಾರೆ. ಈಗೇನು ಬಸವೇಶ್ವರ ಶುಗರ್ 3000 ರೂಪಾಯಿ ಏನು ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿದ್ದಾರೆ, ಇವರು ಅದೇ ರೇಟ್.
ಜೊತೆಗೆ ಏನು ಬೆಳೆ ವಿಮೆ ನಷ್ಟ ಆಗಿದೆ, ಅದಕ್ಕೇನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು, ಅದರ ಒಂದು GPS ಒಂದು ಅವಧಿಯನ್ನು ವಿಸ್ತರಣೆ ಮಾಡಬೇಕು ಅಂತ ರೈತರು ಒತ್ತಾಯ ಮಾಡಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು 3000 ಘೋಷಣೆ ಮಾಡಿದ್ದಾರೆ, ಇವರು 3000 ರೂಪಾಯಿ ಮಾನ್ಯ ಜಿಲ್ಲಾಧಿಕಾರಿಗಳು ಕರೆದು ಘೋಷಣೆ ಮಾಡೋಕಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ.
ಅದ್ರ ಬಗ್ಗೆನೂ ಕೂಡ ಕ್ರಮ ಕೈಗೊಳ್ತೀವಿ ಅಂತ ಅಡಿಷನಲ್ DC ಅವರು ಒಪ್ಕೊಂಡಿದ್ದಾರೆ.
ಚಂದ್ರಗೌಡ ಪಾಟೀಲ್ ರೈತ.
ಸರ್.